ಪುತ್ತೂರು ಪ್ರಕರಣ ಏನಿದೆ ತುಂಬ ದಿನಗಳಿಂದ ಚರ್ಚೆಯಲ್ಲಿತ್ತು ಮತ್ತು ಸಡನ್ನಾಗಿ ಎಲ್ಲರೂ ಮಾಯ ಆಗಿ ಹೋದರು ಮಾಯಾಗಿ ನಾವು ಹೋಗಿರಲಿಲ್ಲ ನಮ್ಮನ್ನು ಮಾಯ ಮಾಡಿದರು ಸ್ವಲ್ಪ ದಿನ ಯಾಕೆಂದರೆ ಅವರು ನಮ್ಮ ಹತ್ರ ಏನು ಹೇಳಿದ್ರಂದರೆ ಹೋರಾಟ ಪ್ರೆಸ್ ಮಾಡೋದಾಗಲಿ ಅದೆಲ್ಲ ನೀವು ಮಾಡಲಿಕ್ಕೀಗ ಈಗ ಹೋಗಬೇಡಿ ಯಾಕೆಂದರೆ ಇದು ಎರಡು ಕುಟುಂಬದ ಪ್ರಶ್ನೆ ಆ ಹುಡುಗ ಒಪ್ಪಿ ಮದುವೆ ಆಗಬಹುದು ಅಂತ ಹೇಳುವ ಮಾತನ್ನು ನನ್ನ ಹತ್ರ ಹೇಳಿದರು ಲಾಸ್ಟ್ ಟೈಮ್ ನಾನೊಂದು ಪ್ರೆಸ್ಸನ್ನು ಮಾಡಿದ್ದೆ ಈ ಕೇಸಿಗೆ ಸಂಬಂಧಪಟ್ಟಾಗೆ ಇಮಿಡಿಯೇಟಾಗಿ ಕೃಷ್ಣ ಜೆ ರಾವ್ ಯಾರಿದ್ದಾನೆ ಅವನು ಅವನಮ್ಮ ನನ್ನ ಮೇಲೆ ಮತ್ತು ನಮಿತನ ಮೇಲೆ ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನಲ್ಲಿ ಮಾಡಿದರು ಅವರ ಮಾನ ಹರಾಜು ಹಾಕ್ತಾ ಇದ್ದೇವೆ ಅಂತ ಹೇಳಿ ಮಾನ ಇಲ್ಲದವರದ್ದು ಮಾನ ಹರಾಜು ಹಾಕುವಂಥದ್ದು ಏನು ವಿಷಯ ನನಗೆ ಕಾಣ್ತಾ ಇಲ್ಲ ಅವ್ರಿಗೆ ಮಾನ ಮರ್ಯಾದೆಯೇ ಇಲ್ಲ ಅಂಥವ್ರದ್ದು ಮಾನ ಮರ್ಯಾದೆ ನಾವು ಎಂತ ಹರಾಜು ಹಾಕೋದು ಮಾನ ಈ ಹೆಣ್ಣು ಮಗಳದ್ದು ಅವರು ಹರಾಜು ಹಾಕಿದ್ದಾರೆ ಅವನು ಆರಾಮದಲ್ಲಿ ತಿರುಗ್ತಾ ಇದ್ದಾನೆ ಅವರು ಟೈಮ್ ತಕೊಳ್ತಾ ಇದ್ದಾರೆ ಅವ್ರ ಹತ್ರ ದುಡ್ಡಿದೆ ಮೊನ್ನೆ ನಂಜುಂಡಿ ಅವರು ಪ್ರೆಸ್ ಮಾಡಿದ್ರು ಅವರು ಹಲವಾರು ವಿಚಾರಗಳನ್ನು ಇಲ್ಲಿ ಹೇಳಲಿಲ್ಲ ಯಾಕೆ ಹೇಳಿಲ್ಲ ಅಂತ ಹೇಳಿ ಅದಕ್ಕೇನು ಅವ್ರದ್ದು ಅವರದ್ದಾದ ಅವರದೇ ಆದ ಒಂದು ಕಾರಣ ಇರಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಾನು ಕೆಲವೊಂದು ವಿಚಾರಗಳನ್ನು ನಿಮಗೆ ಗಮನ ಗಮನಹರಿಸಲಿಕ್ಕೆ ಇಚ್ಛಿಸ್ತೇನೆ ಈ ಹುಡುಗಿಗೆ ಏಳುವರೆ ತಿಂಗಳು ಗರ್ಭಿಣಿ ಇದ್ದಾಗ ಅವಳು ಗರ್ಭಿಣಿ ಅಂತ ಹೇಳಿ ಗೊತ್ತಾಯಿತು ಗೊತ್ತಾದಾಗ ಈ ಮಾತನ್ನು ಅವರು ಜಗನ್ ರಾವ್ ಹತ್ರ ಹೇಳ್ಕೊಂಡ್ರು ಹೇಳುವಾಗ ಅವರೆಲ್ಲ ಇವರ ಮನೆಗೆ ಬಂದು ಅವನಮ್ಮ ಅಮ್ಮ ಜಗನ್ನಿವಾಸ್ ರಾವ್ ಅವನ ಅಕ್ಕ ಎಲ್ಲ ಇವ್ರ ಮನೆಗೆ ಬಂದು ಸಂಧಾನವನ್ನು ಮಾಡಿದರು ಮಗುವನ್ನು ತೆಗೆಸಬೇಕು ಅಂತ ಹೇಳಿದ್ರು ಮಗು ತೆಗೆಸಲಿಕ್ಕೆ ಎಂಟು ಲಕ್ಷ ರೂಪಾಯಿ ದುಡ್ಡನ್ನು ಕೊಡ್ತೇನೆ ಅಂತ ಹೇಳಿದ್ರು ಹತ್ತು ಲಕ್ಷ ರೂಪಾಯಿ ಅಬಾಷನ್ ಹತ್ತು ಸಾವಿರ ರೂಪಾಯಿ ಅಬಾಷನ್ ಗೆ ಅಂತ ಹೇಳಿ ನಮಿತನ ಅಕೌಂಟ್ಗೆ ಗೂಗಲ್ ಪೇ ಅನ್ನು ಮಾಡಿದ್ದಾರೆ ಬೇರೆ ಬೇರೆ ಹಾಸ್ಪಿಟಲ್ಸ್ಗೆ ಇವರನ್ನು ಕರ್ಕೊಂಡು ಹೋಗಿದ್ದಾರೆ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಹೇಳಿದಿಷ್ಟೇ ಈಗಾಗಲೇ ಮಗು ಏಳುವರೆ ತಿಂಗಳಾಗಿದೆ ಆಗಿದೆ ಮತ್ತೆ ಅಬಾಷನ್ ನಮ್ಮ ಹಾಸ್ಪಿಟಲ್ ನಾವು ಮಾಡುದಿಲ್ಲ ಅಂತ ಹೇಳಿ ಇವರನ್ನು ವಾಪಸ್ ಕಳಿಸಿದ್ರು ಇವರ ದುಡ್ಡಿನ ಬಲದಿಂದ ಇವರು ಏನು ಮಾಡಿದ್ರು ಬಂಟ್ವಾಳದಲ್ಲಿ ಯಾರೋ ಒಬ್ಳು ಡಾಕ್ಟ್ರು ಅಬಾಷನ್ ಮಾಡ್ತಾರೆ ಅಂತ ಹೇಳಿ ಇವರನ್ನು ಒಪ್ಪಿಸಲಿಕ್ಕೆ ಪ್ರಯತ್ನ ಮಾಡಿದರು ನಮಿತಾ ಅದಕ್ಕೆ ಒಪ್ಪಲಿಲ್ಲ ಅದೇ ದಿನ ಅವರು ಕಂಪ್ಲೇಂಟನ್ನು ಮಾಡಿದರು ಕಂಪ್ಲೇಂಟನ್ನು ಮಾಡಿದ ಮೇಲೆ ನಾನು ರಾವ್ ಹತ್ರ ಮಾತಾಡಿದ್ದೆ ಮದುವೆ ಮಾಡಿಸಿ ಕೊಡಿ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದಾಗ ಅಲ್ಲಿ ಎಮ್ ಎಲ್ ಎ ಪುತ್ತೂರು ಶಾಸಕರು ಬಂದು ಅಲ್ಲಿ ಸಂಧಾನ ಮಾಡ್ತಾರೆ ಕಂಪ್ಲೇಂಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಅವರು ಒಪ್ಕೊಂಡಿದ್ದಾರೆ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದ ಕೂಡಲೇ ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿದ್ದೇವೆ ಅಂತ ಹೇಳಿದರು ಅದನ್ನು ನಂಬಿಕೊಂಡು ಇನ್ನು ಇಪ್ಪತ್ತೊಂದು ವರ್ಷ ಆಗಲಿಕ್ಕೆ ಬರೀ ಒಂದು ತಿಂಗಳು ಮಾತ್ರ ಇದ್ದಿದ್ದು ಅಷ್ಟೊತ್ತಿಗೆ ಇವಳಿಗೆ ಸಹ ಆಯಿತು ಅವನಿಗೆ ಇಪ್ಪತ್ತೊಂದು ವರ್ಷವೂ ಆಯಿತು ಮತ್ತೆ ಅವರು ಪ್ಲೇಟನ್ನು ಚೇಂಜ್ ಮಾಡಿದರು ದೇ ವರ್ ನಾಟ್ ರೆಡಿ ಫಾರ್ ದ ಮ್ಯಾರೇಜ್ ನಾನು ರಾವ್ಗೆ ಆ ಟೈಮಲ್ಲಿ ಕಾಲ್ ಮಾಡಿದ್ದೆ ಆವಾಗ ಅವ್ರು ನನ್ನ ಹತ್ರ ಹೇಳಿದರು ಅದು ನಮ್ಮ ಮಗು ನಮ್ಮದೇ ಅಲ್ಲ ಹುಡುಗಿ ಸರಿ ಇಲ್ಲ ಅಂತ ಹೇಳಿದರು ಡಿ ಎನ್ ರಿಪೋರ್ಟ್ ಬರಲಿ ಅದರ ನಂತರ ಮಾಡುವ ಅಂತ ಹೇಳಿದ್ರು ಮದುವೆ ಮಾಡಿಸುವ ಅಂತ ಡಿ ಎನ್ ಎ ರಿಪೋರ್ಟ್ ಅಲ್ಲಿ ಮಗು ಕೃಷ್ಣ ಜೆ ರಾವ್ ಅಂತ ಹೇಳಿ ಗೊತ್ತಾಯಿತು ಅದರ ನಂತರ ಹೇಳಿದ್ರು ನಮ್ಮ ಮಗನಿಗೆ ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅದರ ನಂತರ ಅವನು ಬೇಲಿಂದ ಜೇಲಿಂದ ಹೊರಗೆ ಬಂದ ಬೇಲ್ ಮೇಲೆ ಬೇಲ್ ಮೇಲೆ ಹೊರಗೆ ಬಂದಾಗ ಆ ಸಂದರ್ಭದಲ್ಲಿ ನಮ್ಮ ಹತ್ರ ಏನ್ ಹೇಳಿದ್ರು ಇನ್ನು ಮುಂದಕ್ಕೆ ನೀವು ಹೋರಾಟ ಅದೆಲ್ಲ ಏನು ಮಾಡ್ಲಿಕ್ಕೆ ಹೋಗಬೇಡಿ ಯಾಕೆಂದ್ರೆ ನಾವು ಅದನ್ನು ಸೇರಿಕೊಂಡು ಸರಿ ಮಾಡ್ತೀವಿ ಅಂತ ಹೇಳಿದರು ಬಿಜೆಪಿ ಪಕ್ಷದಲ್ಲಿ ಈ ಜಗನ್ ರಾವ್ ಇದ್ದವರು ಅವ್ರಿಗೆ ಬರೇ ಒಂದು ನೋಟಿಸ್ ಕೊಟ್ಟು ಜನರ ಕಣ್ಣಿಗೆ ಮಣ್ಣನ್ನು ಬರೇ ಒಂದು ನೋಟಿಸ್ ನೋಟಿಸ್ಗೆ ರಿಪ್ಲೈ ಕಾಯ್ತಾ ಇದ್ದೇವೆ ಕಾಯ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ರು ಇವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಹೋದ್ರು ಕಣ್ಣಿ ನಳಿನ್ ಕುಮಾರ್ ಕಟೀಲ್ ಹತ್ರ ಹೋದ್ರು ಎಲ್ಲ ಕಡೆ ಸುತ್ತಾಡಿದರು ಎಲ್ಲರೂ ಭರವಸೆ ಕೊಟ್ಟರು ಮಾತಾಡ್ತೀವಿ ಮಾತಾಡ್ತೀವಿ ಅಂತ ಹೇಳಿ ನಮ್ಮ ಹತ್ರನೂ ಅದೇ ಹೇಳಿದರು ಒಂದು ಹಂತಕ್ಕೆ ಬಂದಿದೆ ಮಾತಾಡ್ತಾ ಇದ್ದೇವೆ ಮಾತಾಡ್ತಾ ಇದ್ದೇವೆ ಅಂತ ಹೇಳಿ ಇವನು ಬೇಲಿಂದ ಹೊರಗಿದ್ದ ನಾವು ಬೇಲ್ ರಿಜೆಕ್ಷನಿಗೂ ಹಾಕಲಿಲ್ಲ ಯಾಕೆಂದರೆ ಅವರಿಬ್ಬರು ಒಂದಾದರೆ ಒಳ್ಳೇದು ಅವರ ಫ್ಯಾಮಿಲಿ ಸರಿ ಹೋದರೆ ಒಳ್ಳೇದು ಒಂದು ಮದುವೆ ಆದರೆ ಒಳ್ಳೇದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಆ ಸಂದರ್ಭದಲ್ಲಿ ನಾವು ಸುಮ್ಮನೆ ಆದ್ವಿ ಯಾಕೆಂದರೆ ಅವರವರು ದೊಡ್ಡವರೆಲ್ಲ ಬೇರೆ ಬೇರೆ ಮುಖಂಡರೆಲ್ಲ ಬಂದು ಸೇರಿಕೊಂಡು ಮಾತುಕತೆಗಳನ್ನು ಮಾರ್ತಾ ಇದ್ರು ಫೈನಲಿ ಒಂದು ತಾಳ್ಮೆ ಅಂತ ಎಲ್ಲರಿಗೂ ಇರ್ತದೆ ಅವನಲ್ಲಿ ಓಡಾಡ್ತಾ ಇದ್ದಾನೆ ಕಾಲೇಜಿಗೆ ಹೋಗ್ತಾ ಇದ್ದಾನೆ ನಾರ್ಮಲ್ ಆಗಿದ್ದಾನೆ ಜಯರಾವ್ ಆಗಲಿ ಅವನ ಫ್ಯಾಮಿಲಿಗಾಗಲಿ ಏನೂ ತೊಂದರೆ ಇಲ್ಲ ಹಳೆ ಮನೆ ವಾಸ್ತು ಸರಿ ಇಲ್ಲ ಅಂತ ಹೇಳಿ ಈಗ ಹೊಸ ದೊಡ್ಡ ಕೋಟೆಯನ್ನು ಕಟ್ತಾ ಇದ್ದಾನೆ ಕಟ್ಲಿ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ ಈ ಶ್ರೀಮಂತರಿಗೆ ಏನಂದ್ರೆ ಬಡವರ ಮಕ್ಕಳು ಒಂದು ಭೋಗದ ವಸ್ತಾಗಿದೆ ದುಡ್ಡು ಕೊಟ್ಟ ಕೂಡಲೇ ಎಲ್ಲ ಸರಿ ಹೋಗ್ತದೆ ಅಂತ ಹೇಳಿ ಅವರು ಅನ್ಕೊಂಡಿದ್ದಾರೆ ಮಾತುಕತೆಗೆ ಬಂದ್ರು ನಮ್ಮ ಹತ್ರ ಯಾರ ಹತ್ರ ಮಾತಾಡೋದಿಲ್ಲ ನಮಿತನ ಹತ್ರ ಮಾತಾಡೋದಿಲ್ಲ ನಮ್ಮ ನಮಿತನ ಮನೆಯವ್ರ ಹತ್ರ ಯಾರ ಹತ್ರ ಯಾರೋ ಎರಡು ಮೂರು ಜನ ಹೊರಗಡೆ ಹೊರಗಡೆಯಿಂದಲ್ಲ ಮಾತಾಡ್ತಾ ಇದ್ದಾರೆ ನಂಜುಂಡಿಯವರ ಹತ್ರ ಮಾತಾಡ್ತಾ ಇದ್ರು ಮೊನ್ನೆ ಆದ ಕನ್ವರ್ಸೇಷನ್ ಏನಂದ್ರೆ ಅದು ಯಾವ ರೀತಿ ಮಾತಾಡ್ತಾರೆ ಅಂತ ನನಗೂ ಅರ್ಥ ಆಗಲಿಲ್ಲ ಅವ್ರು ಹೇಳ್ತಾರೆ ಈ ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಬಿಡಬೇಕು ನನ್ನ ಹತ್ರ ರೆಕಾರ್ಡ್ ಇದೆ ನಾನು ಯಾವುದು ರೆಕಾರ್ಡ್ ಇಲ್ಲದೆ ಮಾತಾಡೋದಿಲ್ಲ ಈ ಯಾರು ಯಾರಿದ್ದಾರೆ ಏನು ಮಾತಾಡಿದ್ದಾರೆ ಅದರ ರೆಕಾರ್ಡ್ ನನ್ನ ಹತ್ರ ಇದೆ ಅದು ನೆಕ್ಸ್ಟ್ ನಾನು ರಿಲೀಸ್ ಮಾಡ್ತೇನೆ ಸಾಂತ್ವನ ಕೇಂದ್ರಕ್ಕೆ ಮಗುವನ್ನು ಬಿಡಬೇಕು ಫಸ್ಟ್ ಪಾಯಿಂಟ್ ಸೆಕೆಂಡ್ ಪಾಯಿಂಟ್ ಏನಂದ್ರೆ ಈ ಹುಡುಗಿಯನ್ನು ಅದರ ನಂತರ ಅವನು ಮದುವೆ ಆಗ್ತಾನಂತೆ ಪಾಯಿಂಟ್ ಪಾಯಿಂಟ್ ಮದುವೆ ಆದ ಮೇಲೆ ಡೈವರ್ಸ್ ಕೊಡ್ತಾನಂತೆ ಇಮಿಡಿಯೇಟ್ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾನಂತೆ ಅವನ ಕೇಸನ್ನು ಮದುವೆ ಆಗುವ ಮೊದಲು ಡಿಸ್ಪೋಸ್ ಮಾಡಬೇಕಂತೆ ಸೊ ಯಾವ ರೀತಿಯ ನ್ಯಾಯ ಅಂತ ಗೊತ್ತಿಲ್ಲ ದುಡ್ಡು ಯಾರು ಕೇಳ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ನಮಿತನಿಗಾಗ್ಲಿ ಪೂಜೆಗಾಗ್ಲಿ ಅವರ ಕುಟುಂಬಕ್ಕೆ ಇವರ ಈ ದುಡ್ಡು ಅಗತ್ಯ ಇಲ್ಲ ಐವತ್ತು ಲಕ್ಷ ಎಂಟು ಲಕ್ಷ ಮಗುವಿದು ವ್ಯಾಲ್ಯೂ ಅವ್ರ ಪ್ರಕಾರ ಐವತ್ತು ಲಕ್ಷ ಈಗ ಇವರಿಬ್ಬರದ್ದು ಈಗ ಇಷ್ಟೆಲ್ಲ ಹೋರಾಟ ಗಲಾಟೆ ಎಲ್ಲ ಆಗ್ತಾ ಇದೆ ಐವತ್ತು ಲಕ್ಷ ರೂಪಾಯಿ ಅವರು ಕೊಡ್ತಾರಂತೆ ಈ ಸಂದರ್ಭದಲ್ಲಿ ನಾನೊಂದು ಮಾತನ್ನು ಹೇಳಿ ಇಚ್ಛಿಸ್ತೇನೆ ಐವತ್ತು ಲಕ್ಷ ರೂಪಾಯಿ ನಾನು ಕೃಷ್ಣಜೇವರಾವ್ ಜಗನ್ನಿವಾಸರಾವ್ಗೆ ಕೊಡ್ತೇನೆ ಮದುವೆ ಆಗಲಿ ನಮಿತನ ಮನೆಗೆ ಅವನು ಮನೆ ಅಳಿಯಾಗಿ ಬರಲಿ ಐವತ್ತು ಲಕ್ಷ ರೂಪಾಯಿ ಮಾತಾಡ್ತಾ ಇದ್ದಾನಲ್ಲ ಇವರು ಹೊಡೆಯುವ ಮಾತನ್ನು ಮಾತಾಡ್ತಾ ಇದ್ದೇನೆ ನಾನು ಒಂದು ಮಾಡುವ ಮಾತನ್ನು ಮಾತಾಡ್ತಾ ಇದ್ದೇನೆ ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ಜಗನ್ನಿವಾಸರಾವ್ ಅವನ ಹೆಂಡತಿಗೆ ಅವರ ಮಗನನ್ನು ನಮಿತನ ಮನೆಗೆ ಮನೆ ಅಳಿಯಾಗಿ ಕಳಿಸಲಿ ಮದುವೆ ಮಾಡಿಸ್ಲಿ ಇವತ್ತು ಪೂಜಾ ಇಲ್ಲಿ ಮಾಸ್ಕ್ ಹಾಕ್ಲಿಲ್ಲ ಇನ್ನು ಮುಂದೆ ಪೂಜಾ ಮಾಸ್ಕ್ ಹಾಕುದಿಲ್ಲ ಒಂದು ಹೆಣ್ಣಿಗೆ ಈ ಸಮಾಜದಲ್ಲಿ ಬದುಕುವ ಹಕ್ಕಿದೆ ಕಾನೂನು ರೀತಿಯಾಗಿ ಏನೆಲ್ಲ ಆಗಬೇಕು ಅದು ಖಂಡಿತ ಆಗೇ ಆಗ್ತದೆ ಆದ್ರೆ ಸಾಮಾಜಿಕ ನ್ಯಾಯ ಅಂತ ಹೇಳುವಂತದ್ದು ಒಂದಿದೆ ಸಾಮಾಜಿಕ ನ್ಯಾಯ ಅನ್ನೋದು ಒಂದಿದೆ ಕಾನೂನಲ್ಲಿ ಏನಾಗ್ತದೆ ಅಂತ ನಾನು ನಿಮಗೆ ಹೇಳ್ತೇನೆ ನೆಕ್ಸ್ಟ್ ಈಗ ನಮ್ಮ ಮೇಲೆ ಸ್ಟೇ ತರಬಹುದು ನಾವು ಇನ್ನು ಮುಂದೆ ಮಾತಾಡಬಾರ್ದು ಅಂತ ಹೇಳಿ ನಾನು ಜೈಲ್ ಹೋಗ್ಲಿಕ್ಕೂ ರೆಡಿ ನಮಿತಾನು ರೆಡಿ ಪೂಜಾ ಸಹ ರೆಡಿ ಲೈಫ್ ಅವ್ರದ್ದು ಆಗಿ ಆಗಿದೆ ಅವರೊಟ್ಟಿಗೆ ನಾವು ನಿಲ್ಬೇಕಷ್ಟೇ ನಾನು ನಿಲ್ತೇನೆ ಸ್ಟೇ ತಂದ್ರೆ ಹೇಗೆ ವೇಕೇಟ್ ಮಾಡಬೇಕು ಅಂತಲೂ ಗೊತ್ತಿದೆ ಈಗ ಮದುವೆ ಆಗೋದಿಲ್ಲಲ್ಲ ಬೇಲ್ ಕ್ಯಾನ್ಸಲ್ ಮಾಡ್ತೇವೆ ಸೆಕೆಂಡ್ ಸ್ಟೆಪ್